ಅಧಿಕಾರಿಗಳ ವಿರುದ್ಧ ಗರಂ ಆದ ಮಹಿಳಾ ಆಯೋಗದ ಅಧ್ಯಕ್ಷೆ. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಬುಧವಾರ ಪಟ್ಟಣದ ಗುಡಿಸಲು ವಾಸಿಗಳನ್ನ ಭೇಟಿ ಮಾಡಿ ಅವರ ಸಮಸ್ಯೆಗಳನ್ನು ಆಲಿಸಿದರು. ಈ ವೇಳೆ ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ಕೆಲ ಅಧಿಕಾರಿಗಳ ಅನುಪಸ್ಥಿತಿ ಕಂಡು ಬಂದು ಗರಂ ಆದರು. ನಾನು ಬೆಂಗಳೂರಿನಿಂದ ಇಲ್ಲಿಗೆ ಬಂದಿದ್ದೇನೆ, ಆದರೆ ಇಲ್ಲಿನ ಸಮಾಜ ಕಲ್ಯಾಣ ಅಧಿಕಾರಿಗಳೇ ಇಲ್ಲ, ಎಲ್ಲಿ ಹೋಗಿದ್ದಾರೆ, ಅವರನ್ನ ಕರೆಸಿ ಎಂದು ಸಿಡಿಮಿಡಿಗೊಂಡರು. ಇದು ಹಿಂದುಳಿದ ತಾಲೂಕು, ಇಲ್ಲಿಯ ಜನರ ಸಮಸ್ಯೆ ಪರಿಹರಿಸುವುದು ನಿಮ್ಮ ಜವಾಬ್ದಾರಿ, ಆದರೆ ನಿಮ್ಮ ಕಾರ್ಯವೈಖರಿ ನೋಡಿದರೆ ನನಗೆ ನೋವಾಗುತ್ತೆ ಎಂದು ಮೇಲಾಧಿಕಾರಿಗಳಿಗೆ ಕರೆ ಮಾಡಿ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಗುಡಿಸಲು ವಾಸಿಗಳಿಗೆ ಇಲ್ಲಿಯ ತನಕ ಏಕೆ ಮೂಲ ಸೌಕರ್ಯ ಕಲ್ಪಿಸಿಲ್ಲ ಎಂದು ತರಾಟೆಗೆ ತೆಗೆದುಕೊಂಡರು. ನಿಮ್ಮ ಕಾರ್ಯವೈಖರಿ ಸುಧಾರಿಸಿಕೊಂಡು ಕೆಲಸ ಮಾಡಿ, ಇಲ್ಲವೇ ನಿಮ್ಮ ವಿರುದ್ಧ ದೂರು ಸಲ್ಲಿಸಬೇಕಾಗುತ್ತದೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ತಾಲೂಕು ಪಂಚಾಯತ್ನ ಇಒ ಮಾಣಿಕರಾವ್ ಪಾಟೀಲ್, ಸಹಾಯಕ ನಿರ್ದೇಶಕ ಶಿವಕುಮಾರ್ ಘಾಟೆ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ರವೀಂದ್ರ ಮೈತ್ರೆ, ಅನಿಲ್ ಮೆಲ್ದೌಡಿ, ಸಿಪಿಐ ರಘುವೀರ ಸಿಂಗ್ ಠಾಕೂರ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಗಾಯತ್ರಿ, ಸಿಡಿಪಿಒ ಯಮಲಪ್ಪ, ಮುಖಂಡ ಸುಧಾಕರ್ ಕೊಳ್ಳೂರ್, ರಾಮಣ್ಣ ವಡಿಯಾರ್, ಅಂಜಾರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಮಳೆಗಾಗೆ ಸಂಸಾರ ಮಾಡಿ ಬೇಡ್ಕೊಡ್ತೀನಿ ಹಾಗೆ ಮಕ್ಕೊಂಡಿದ್ದೇವು. ನಮ್ಗೆ ಯಾರು ಕೇರ್ ಮಾಡಿಲ್ಲ. ಓಟ್ ಹಾಕ್ರಿ, ನೀವು ಮಾಡ್ತಾ ಇರ್ಬೇಕು, ಮನೆಗೆ ಹೋಗಿ ಕೊಡ್ಬೇಕಮ್ಮ. ಈ ಓಟ್ ಹಾಕ್ರಿ, ನೀವು ಮಾಡ್ತಾ ಇರ್ಬೇಕು, ಕೊಡ್ಬೇಕಮ್ಮ. ಎಲ್ಲರ ಬಾಯ್ದಾಗ ಹಿಂಗೆ ಅಮ್ಮ, ಎಲ್ಲರ ಬಾಯ್ದಾಗ ಹಿಂಗೆ. ನಾವ್ ಜೀವ ಪೂರ ಕಾಡಸ್
ಕುಡಿಯಲು ನೀರಿಲ್ಲವ, ಜಾಗ ಇಲ್ಲ ರೀ, ಗುಡ್ಸಿ ಅಮ್ಮ ಬುಕ್ಕೆ ಎಲ್ಲರೂ ಗೊತ್ತ ನೋಡ್ರಿ, ಜನರಿಗೆಲ್ಲರೂ ಗೊತ್ತ ನೋಡ್ರಿ.
ಜಾಗ ಇಲ್ಲ, ರೋಡಿಗೆ ಬಿದ್ದಿರಮ್ಮ. ರೋಡಿಗೆ ಎಲ್ಲರೂ ಮತದಾನ ಹಾಕಕ್ ರೋಡಿಗೆ ನೋಡ್ಕೊತ ಹೋಯ್ತಾರಮ್ಮ. ಯಾರು ಕೇರ್ ಮಾಡಲ್ಲಮ್ಮ, ನಮ್ಗೆ ಯಾರು ಕೇರ್ ಮಾಡಿಲ್ಲಮ್ಮ.
ಈಟು ಈಟು ಅಮ್ಮರೇ ಈಟು ಗೊತ್ತಿನಾಗ ಆದ ಈಗ ಬಿ ಯಾವರಿ ನೀರವ.
ನಾವು ಊರಿಗೆ ಆಗ್ಲತ್ತಿಗೆ 40 ಮನೆ ಸಂಸಾರ ಇತ್ತು. ನಮ್ಗೆ ಯಾರು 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 ಕೇರ್ ಮಾಡಿಲ್ಲಮ್ಮ. ಕೆಸರಾಗ ಬಿದ್ದಿದ್ದ ಕೆಸರಾಗ ನಾವು ಜೋಪಡಿ ಅದೇ ರೋಡಿಗ ತೋರಿಸ್ತಾರ ನೋಡ್ರಿ. ಕಡಿಗ ಅದ ನೋಡ್ರಿ. ವಾಕರ್ ಸಾಹೇಬ್ರಿಗೆ ಎಲ್ಲ ಕೂರದ ನೋಡ್ರಿ. ನಾವು ಬೇಡ್ಕೊಂಡ್ ತಿಂದು ಮಳೆಯಾಗ ಮಕ್ಕೊಂಡಿದ್ದ ಗರಿ ಒಟ್ ಕಳಕಳಿ ಬಂದ ಊರಿ ಪಾಪಿ ಅದ, ಘೋರ್ ಪಾಪಿ ಅದ.
ಇವ್ ನೌಕರಿ ತೆಗ್ದು ಹಾಕ್ರಿ ಇವ್ರಿಗೆ ಸರ್. ಅಮ್ಮರೇ, ಇವ್ ನೌಕರಿ ತೆಗ್ದು ಹಾಕ್ರಿ
ಮತದಾನ ಹಾಕೋದು, ಮತದಾನ ಹಾಕಿಲ್ಲ, ಎಲ್ಲ ಹಾಕಿಲ್ಲ.
ಇವರಿಗೆ. ಇವ್ ನೌಕರಿ
ಕೊಟ್ರಮ್ಮ, ಚೀಲದಾಗ ಹಾಕಿ ತುಂಬಿಕ್ಯಾರಮ್ಮ, ಚೀಲದಾಗ ಹಾಕಿ ತುಂಬಿಕ್ಕಿ ಮೂಲಿಗಾರ ಹೊಡೆದ್ರಮ್ಮ.
ಎಲ್ಲರಿಗೆ ಹಂಗೆ ಮಾಡ್ಯಾರ ಅಮ್ಮರೇ.
ಅದು ರಾಷನ್ ಕಾರ್ಡ್ ಮಾಡಿಲ್ಲ, ನಮ್ಗೆ ಯಾರು ಮಾಡಿಲ್ಲಮ್ಮ.
ಕಾಯಿ ಬಿಟ್ರಮ್ಮರೇ.
ನಾವು ಸತ್ತದ್ರ ಮುದುಕರು ಆಗ್ತಿದ್ರಿ.
ಮೇಡಮ್ ಹೇಳಿರಣ ಇದು ಮಾಡ್ತಾರೆ.
ನೀವು ಥೋಡ ಸೈಡ್
ಬರ್ರಿ
ಟ್ಯಾಂಕರ್
ನಾಳೆ ಹಿಡ್ದು
ಈಗ
ಈಗ ಒಂದ್ ಟ್ಯಾಂಕ್ ತರಿಸ್ರಿ ನಾಳೆಯಿಂದ.
ಈಗ ಒಂದು ಟ್ಯಾಂಕ್ ತರ್ಸ್ರಿ ಅವ್ರಿಗೆಲ್ಲ ಯಾರು ಮಾಡಿಸ್ತಾರೆ ಸರ್
ನೀವಿಲ್ಲಿ ಅವ್ರಿಗೆ ಪರ್ಮನೆಂಟ್ ನೀರ್ ವ್ಯವಸ್ಥೆ ಮಾಡೋ ತನಕ
ಇಷ್ಟೇ ಇಲ್ಲ ಮೇಡಮ್, ಎಲ್ಲಿ
ಟ್ಯಾಂಕರ್.
ಪ್ರತಿದಿನ
ಗುಡ್ಸಿ ಅದ ಗುಡ್ಸಿ ಕೊಡ್ಬೇಕು, ಎಲ್ಲ ಗುಡ್ಸಿ ಕೊಡ್ಬೇಕು, ಒಂದ್ ಗುಡ್ಸಿಗೆ ಇಲ್ಲ.
ಎಲ್ಲೆಲ್ಲಿ ಗುಡಿಸಲ್ಗಳು ಅಲ್ಲೇ ಒಂದೊಂದು ಟ್ಯಾಂಕರ್.
ಆರ್ಡರ್ ಮಾಡ್ತೀನಿ. ನಾನು ಬರ್ಲಿಲ್ಲ ಅಂದ್ರೂ ಎಲ್ರು ಇದಾರೆ ಇಲ್ಲಿ. ಈಗ ನಾನು ಗೊತ್ತಲ್ಲ. ಮತ್ತ ಏ ಕಾಕ, मेरा नंबर लेना आप. हाँ, हम तुम्हारे साथ हमेशा रहेंगे.
बस इतना कीजिए, फिर बाद में क्या बोलना है उनको बोलना है।
ಮನೆ ಮುಂದೆ ಅವ್ರು
ಭಾಳ ಕೊಳಚೆ ಪ್ರದೇಶ ರೀ ಮೇಡಮ್ ಅದು.
ಅಮ್ಮರೇ ನಮ್ಮ.
ಕೊಳಚೆ ನೀರಲ್ಲೇ ಬದುಕು ಮಾಡೋದು.
ಮೇಡಮ್, ಇಲ್ಲಿನ್ಕಿಂತ ಅಲ್ಲಿ ಜಾಸ್ತಿ ಇದೆ. ಒಂದ್ಸರಿ ಅಲ್ಲಿ ಹೋಗೋತ್ತಿಗೆ ಅದು ಅಲ್ಲಿ ವಿಸಿಟ್ ಮಾಡಿ.
ನಮ್ಮ ಎದುರುಗಡೆನೇ ಇರೋದು.
ಹಾ, ನಾಲಂದ ಸ್ಕೂಲ್ ಮೇಲೆ ಅಲ್ಲಿ ವಿಸಿಟ್ ಮಾಡಿ ಮೇಡಮ್.
ಈಗ ಅವ್ರ ಗುಡಿಸಲು ಇರೋದೇ ಕೊಳಚೆ ನೀರಲ್ಲಿ.
ನೋಡ್ರಿ, ಅವ್ರಿಗೆ ಎಲ್ಲ ಗೊತ್ತದ ಅಮ್ಮಾರೆ, ಎಲ್ಲ ಗೊತ್ತ ನೋಡ್ರಿ, ಅವ್ರಿಗೆ ಎಲ್ಲ ಗೊತ್ತದ.
ಗುಡಿಸಲೇ ಕೊಳಚೆ ನೀರಲ್ರಿ.
ಯಾರು ಮಾಡ್ಬೇಕು?
ನೋಡ್ಬೇಕ್ರಿ, ಅದು ಭಾಳ ಚಿಂತೆ.
ಅವ್ರೇ ನೋಡ್ತಾರ ದಿನ ಎದ್ದು ಎದ್ದು ಪಾಪ.
ಅವ್ರು ಎಲ್ಲ ಗೊತ್ತ ನೋಡ್ರಿ, ಅವ್ರಿಗೆ ಎಲ್ಲ ಗೊತ್ತದ. ಜಾಗ ಇಲ್ಲ, ಮನೆ ಇಲ್ಲ ರೀ ಅಮ್ಮರೇ.
ಕೆಸರಾಗ ಬಿದ್ದಾರ ಊರ್ ಮಂದಿ ನೀರೆಲ್ಲ.
ಎಲ್ಲ ಅವ್ರಿಗೆ ಗೊತ್ತ. ನಿಜ ಈ ಕಡೆ ನಿಮ್ಗೆ ಬಿ ಬೇಕು ಇದು ಗೊತ್ತದ ರೀ.
ನೀರು ನೀರು ಓ, ಒಂದು ಎರಡು ಟ್ಯಾಂಕರ್ ಮೇಡಮ್.